ಯಾಕೆ ನೀವ್ಯಾಕೆ ಇಲ್ಲಿಗೆ ಬಂದ್ರಿ? ಯಾಕೆ ಇಲ್ಲಿಗೆ ಬಂದಿದ್ದೀರಾ? ಯಾಕೆ ಇಲ್ಲಿಗೆ ಬಂದಿದ್ದೀರಾ? ಯಾಕೆ ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿ ಗೊತ್ತಾಗುತ್ತೆ ಬಾರೆ. ನೀನು ಮಾಡಿರೋ ಗನಂದಾರಿ ಕೆಲಸ ಗೊತ್ತಾಯ್ತು ಬಾರೆ. ಆ ಪ್ರೀತಿಗೂ ಲಿಕ್ಕಿಂಗೂ ಜಗಳ ತಂದಿಕ್ಬೇಕು ಅಂತ ಹೇಳಿ ಈ ಲೋಫರ್ ಹತ್ರ ಫೋನ್ ಮಾಡಿಸಿದ್ಯಾ ನೀನು? ಏನೇ ಫೋನ್ ಮಾಡಿಸಿದ್ಯಾ? ನಾನೇನು ಮಾಡಿಲ್ಲ. ನಾನು ನನ್ನ ಫ್ರೆಂಡು ಸುಮ್ಮನೆ ಮಾತಾಡ್ತಾ ಕುತ್ಕೊಂಡಿದ್ವಿ. ನಾವೇನೋ ಅವ್ರಿಗೆ ಫೋನ್ ಮಾಡಿದ್ದೆ, ನೀನು ಇವ್ರಿಗೆ ಫೋನ್ ಮಾಡಿದ್ದ ಅಂತ ಹೇಳಿ ನನ್ನ ಫ್ರೆಂಡ್ ಜೊತೆ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ನೀವು ಯಾಕೆ ಇಲ್ಲಿ ಇಲ್ಲಿ ಬಂದಿದ್ದೀರಾ?
ಏಯ್ ಮುಚ್ಚೆ ಬಾಯಿ. ಪ್ರೀತಿಗೆ ತೊಂದರೆ ಕೊಡೋದಕ್ಕಾಗಿ ನೀನು ಎಂತೆಂಥ ಕೆಲಸ ಮಾಡಿದ್ಯಾ ಅನ್ನೋದು ಎಲ್ಲ ಗೊತ್ತೈತೆ. ಬಾಯಿ ಮುಚ್ಚು ನೀನು. ನೀನು ಫೋನ್ ಮಾಡಿಬಿಟ್ಟು ಫೋನ್ ಮಾಡಿಸಿ ಟಾರ್ಚರ್ ಕೊಡ್ತಾ ಇರೋದು ಗೊತ್ತೈತೆ. ನೀನೇ ಮಾಡ್ತಾ ಇರೋದು ಈ ವಲ್ಕ ಕೆಲಸ ಅಂತ ಗೊತ್ತೈತೆ. ಏಯ್ ಲೋಫರ್ ನನ್ನ ಮಗನೇ, ಬಾರಾ ಲೇ. ನಂದೇನು ತಪ್ಪಿಲ್ಲಪ್ಪ ಇದ್ರಾಗೆ, ನಂದೇನಿಲ್ಲ, ಇದ್ರಾಗೆಲ್ಲ ತಪ್ಪು ಇವರಿಬ್ರದೇನೆ.
ಅಯ್ಯೋ ನಮ್ಮಪ್ಪ, ನಮ್ಮಮ್ಮಯ್ಯ, ನಮ್ಮ ಅಜ್ಜಿ ಎಲ್ಲ ಎಲ್ಲ ಹೊರಗೆ ಬೇರೆ ಹೋದ್ರು. ನಮ್ಮಪ್ಪ ನಮ್ಮಮ್ಮ ಎಲ್ಲ ಅಂಗಡಿಗೆ ಹೋಗ್ತೀವಿ ಅಂತ ಹೋದ್ರು. ಇವ್ರು ಬೇರೆ ಎಲ್ಲಪ್ಪ, ಇವ್ರು ಬೇರೆ ಎಲ್ಲ ಹೋಗ್ಬಿಟ್ರು. ಇದೊಳೆ ಸವಾಸ ಆಯಿತು. ನಮ್ಮಮ್ಮ ಯಾತ ತಕೊಬತ್ನಿ ಅಂತ ಹೊತ್ತು ಬರಲೇ ಇಲ್ಲ ಇನ್ನೂ. ಸುಗುಣ ಅತ್ತೆ, ಇಲ್ಲಿ ನೋಡಿಲ್ಲಿ, ನಾವು ಬೇರೆ ಏನೋ ಮಾತಾಡ್ತಾ ಕೂತ್ಕೊಂಡಿದ್ದು, ನಿಮ್ಗೆ ಯಾಕೆ ಸುಮ್ಮನೆ ಸುಳ್ಳು ಬೊಗಳ್ತೀಯ? ಇಂಥದ್ದು ಮಾಡ್ಬೇಕಂತ ಎಷ್ಟು ದಿನದಿಂದ ಕಾತ್ಕೊಂಡಿದ್ದೆ. ನೀವಿಬ್ರು ಗಂಡ ಹೆಂಡತಿ ಹಾಳಾಗಿ ಹೋಗ್ತಿದ್ರಿ. ಇಷ್ಟೊತ್ತಿಗೆ ಯಾವಾಗ್ಲೂ ಇಬ್ರು ದೂರ ದೂರ ಆಗಿ ಡೈವರ್ಸ್ ತಗೊಂಡು ಹೋಗ್ತಾ ಇದ್ರಿ. ಇದು ಪ್ರೀತಿ ಇರೋದಕ್ಕೆ ನಿನ್ನ ಸಂಸಾರ ಉಳ್ದಿರೋದು. ಅಲ್ಲ, ಏನೋ ಗೊತ್ತಿಲ್ಲದೆ ಅವಳ ಥರ ಹಿಂಗೆ ಮಾಡಿದ್ಯಲ್ಲ, ಪ್ರೀತಿಗೆ ತೊಂದರೆ ಕೊಟ್ಟಿದ್ಯಲ್ಲ, ನಾಚಿಕಾಗೋದಿಲ್ವ ನಿನಗೆ? ನಾನೇನು ಮಾಡಿಲ್ಲಪ್ಪ, ನನ್ನ ಮೇಲೆ ಹಾಕ್ಬೇಡ್ರಿ ನೀವು. ನಾನೇನು ಮಾಡಿಲ್ಲ, ನಾನು ನನ್ನ ಫ್ರೆಂಡ್ ಮಾತಾಡ್ತಾ ಕೂತ್ಕೊಂಡಿದ್ದಷ್ಟೇ. ಹೆಂಗೆ ಹೇಳ್ತೀರಾ ನೀವು?
ಎಲ್ಲ ಗೊತ್ತೈತೆ ಕಣೆ, ಮುಚ್ಚೆ ಬಾಯಿ. ನಿನ್ನ ನಂಬರು ಎಲ್ಲ ಚೆಕ್ ಮಾಡಿಸಿದೀವಿ, ಯಾರ ಹೆಸ್ರಿಗೈತೆ, ಯಾವ್ಯಾವ ನಂಬರ್ಗಳು ಯಾರ ಹೆಸ್ರಿಗೈತೆ ಅಂತ ಎಲ್ಲ ಗೊತ್ತೈತೆ. ಸಾಕ್ಷಿ ಸಮೇತ ತೋರಿಸ್ತೀನಿ ನೀನು ಮಾತಾಡಿರೋದೆಲ್ಲ. ಬಾ, ಲಿಕ್ಕಿ ಮುಂದಕ್ಕೆ ಎಳ್ಕೊಂಡು ಹೋಗ್ತೀನಿ. ಲಿಕ್ಕಿ ಮುಂದಕ್ಕೆ ಎಳ್ಕೊಂಡು ಹೋಗಿ ನಿನ್ನ ಬಂಡವಾಳ ಎಲ್ಲ ಬಯಲು ಮಾಡ್ತೀನಿ ಬಾರೆ.
ಎಳ್ಕೊಂಡು ಹೋಗ್ಲಿಲ್ಲ ಅಂತಂದ್ರೆ ಇವಳೇನು ಹೇಳಿದ ಮಾತು ಕೇಳಲ್ಲ. ಬಾರೆ ಬಾರೆ, ಫಸ್ಟ್ ಬಾರೆ. ಅಯ್ಯೋ ಅಕ್ಕ, ಅದು ನಾವು ಮಾತಾಡ್ತಿದ್ದಿದ್ದು. ಏಯ್ ಮುಚ್ಚು ಬಾಯಿ, ನೀನೊಂದು ಮಾತಾಡಿದೀಯ ಅಂದ್ರೆ ನೋಡು, ನಿನ್ಗೂ ಇದಕ್ಕೂ ಏನೇ ಸಂಬಂಧ ಅಲ್ಲ. ನೀನು ಬೇರೆ ಒಂದಾಗಿದ್ಯಲ್ಲ, ಕೆಲ್ಸಕ್ಕೆ ಹೋಗೋದು ಕೆಲಸ ತೆಗಿಸ್ಬೇಕು ಅಂತ ಹಿಂಗೆ ಮಾಡ್ತಾ ಇದೆಯಲ್ಲ ನೀನು. ಎಂತೆಂಥವ್ರ ಜೊತೆ ಆಗಿದ್ದೀರಾ? ಅಬ್ಬಾ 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 ಅಬ್ಬಾ, ನಿಮ್ಮಂಥವ್ರ ಜೊತೆ ಆಗ್ಬಿಟ್ರೆ ಊರೇ ಉದ್ಧಾರನೇ. ಏ ಪಾರು, ನಿನ್ನ ಸಂಸಾರ ಹಿಂಗೆ ಉಳ್ದೈತೆ, ನೀನು ವಿಕ್ಕಿ ಹಿಂಗೆ ಚೆನ್ನಾಗಿದ್ದೀರಾ ಅಂತಂದ್ರೆ ಅದಕ್ಕೆ ಪ್ರೀತಿನೇ ಕಾರಣ. ಇವತ್ತು ಅವಳ ಸಂಸಾರನೇ ಹಾಳು ಮಾಡೋದಕ್ಕೆ ಹೊರಟಿದ್ಯಲ್ಲ, ಇಲ್ಲೋಡು, ನೀನು ಅವಳ ಸಂಸಾರ ಹಾಳು ಮಾಡೋದಕ್ಕೆ ಹೊರಟೋದ್ರೆ ಒಂದಲ್ಲ ಒಂದಿನ ನಿನ್ನ ಸಂಸಾರ ಹಾಳಾಗುತ್ತೆ. ನೀನು ಏನು ಮಾಡ್ತೀಯ ಅವಾಗ? ನೀನು ಏನು ಮಾಡ್ತೀಯ? ಒಬ್ರಿಗೆ ಹಾಳು ಮಾಡಕ್ಕೆ ಹೋದ್ರೆ, ಒಬ್ರದ್ದು ಕೆಟ್ಟದ್ದು ಬಯಸಿದ್ರೆ ಒಬ್ರಿಗೆ ಅದು ನಮಗೆ ಕೆಟ್ಟದ್ದಾಗುತ್ತೆ ಅಂತ ನಾನು ತುಂಬ ಅನುಭವಿಸಿದ್ದೀನಿ. ನಾನು ಭಾಳ ಅನುಭವಿಸಿದ್ದೀನಿ ಕಣೆ. ಹೆಂಗೆ ಏನು ಎಲ್ಲ ಅನುಭವಿಸಿರೋಳು ನಾನು.
ನಂದೇನು ತಪ್ಪಿಲ್ಲಪ್ಪ, ನನಗೆ ಇವರೇ ಹೇಳ್ಕೊಟ್ಟಿದ್ದು ಅಷ್ಟೇ ಮಾಡಿದ್ದು ನಾನು. ಇವ್ರು ಹೇಳ್ಕೊಟ್ಟಿದ್ದು.
ಏನಿದು ಹಿಂಗೆ ಹೇಳ್ತಾ ಇದೀಯ ರಕ್ಷಿ? ನೀನೇನೋ ನೀನು ಹಿಂಗೆ ಹೇಳ್ತಾ ಇದೀಯಾ?
ಹ್ಞೂ ಚಂಪ, ನೀನೇ ತಾನೇ ಹೇಳ್ಕೊಟ್ಟಿದ್ದು ನನಗೆ ಹಿಂಗೆ ಮಾಡು ಅಂತ ಹೇಳಿ. ಹ್ಞೂ, ನಾನು ಮಾಡಿದ್ದೀನಿ ಅಷ್ಟೇ. ನನ್ನ ಹೊಡಿಬೇಡ್ರಿ ಬಿಡ್ರಪ್ಪ ನೀವು, ನನ್ನ ಹೊಡಿಬೇಡಿ. ಅವ್ರು ಹೇಳ್ಕೊಟ್ರಂತೆ ಇವನು ಮಾಡಿದ್ನಂತೆ. ಬಾರೋ ಲೋಫರ್, ಅಲ್ಲಿ ಬೊಗಳು ಬಾರೋ. ಅವ್ರ ಮುಂದೆ ಅವ್ರ ಗಂಡ ಏನಂತಾನೆ ಏನು ಸ್ವಲ್ಪನಾದ್ರೂ ಮರ್ಯಾದೆ ಬೇಡವಾ? ಯಾವಳ ಹೇಳ್ಕೊಟ್ಲು ಅಂತ ಹೇಳಿ ಮಾಡಿದ್ಯಲ್ಲ ನನ್ನ ಮಗನೇ, ಬಾರೋ ನಮ್ಮ ಪ್ರೀತಿ ಗಂಡನ ಮುಂದೆ ಹೇಳು, ಲಿಕ್ಕಿ ಮುಂದೆ ಎಲ್ಲ ವಿಷಯ ಹೇಳಿದ್ರೆ ಸರಿ, ಹೇಳ್ಕೊಟ್ರು ಅದಕ್ಕೆ ಈ ರೀತಿ ಫೋನ್ ಮಾಡಿ ನಾನು ಮಾತಾಡಿದೆ ಅಂತ ಹೇಳಿ, ಹೇಳ್ಕೊಟ್ಟಿದ್ದಕ್ಕೆ ಮಾಡಿದ್ದು ಅಂತ ಹೇಳಿ ಬೊಗಳಿದ್ರೆ ಸರಿ ಬಂದು. ನಾಯಿ ನನ್ನ ಮಗನೇ, ಹೇಳ್ಕೊಂಡು ಹೋಗೋಣ ನಡಿ ಸುಗುಣಕ್ಕ, ಹೇಳ್ಕೊಂಡು ಹೋಗೋಣ, ಹೊರ ಕೇಳಿ ಹೇಳ್ತೀನಿ.
ಹೊರ ಕೆಳಿಬೇಡ ನೀನು. ಯಾಕೆ ಹೊರ ಕೇಳಿತೀಯ? ಇಲ್ಲೇ ಏನು ಮಾತಾಡಂದ್ರು ನೀನು ಇಲ್ಲೇ ಮಾತಾಡು, ಏನು ಸಾಕ್ಷಿ ತೋರಿಸು. ಹ್ಞೂ, ನಾವು ಹೊರ ಕೇಳಿದ್ರೆ ಬರಲ್ಲ, ಯಾಕೆ ಹೊರ ಕೇಳಿಯೋದು? ನೋಡಿ ಹೆಂಗೆ ನಿಂತ್ಕೊಂಡವಳೆ, ಹೊರ ಕೇಳಿತಾರೆ ಮರ್ಯಾದೆ ಹೋಗುತ್ತಂತೆ. ಓಹ್, ಅವಳಿಗೆ ಮತ್ತೆ ಅವ್ರ ಗಂಡ ಹಿಂಗೆ ಮಾಡಿ ಅವಳು ಮರ್ಯಾದೆ ಹೋಗ್ಬೋದು. ಹ್ಞೂ, ಇವಳಿಗೆ ಮಾತ್ರ ಮರ್ಯಾದೆ, ಅವಳಿಗೆ ಮಾತ್ರ ಮರ್ಯಾದೆ ಇಲ್ಲ. ನೀನಿನ್ನು ಒಟ್ಟು ಬಿಟ್ಟು ಕುತ್ಕೊಂಡಿರೋಳು. ಹ್ಞೂ, ಅವಳು ಯಾವತ್ತೂ ಆ ರೀತಿ ಕೆಲಸ ಮಾಡೋಳಲ್ಲ. ಎಲ್ಲರ ಜೊತೆ ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ಜೊತೆ ಒಟ್ಟಿಗೆ ಚೆನ್ನಾಗಿರ್ಬೇಕು ಅಂತ ಬಯಸ್ತಾಳೆ ಹೊರತು ಪ್ರೀತಿ ಯಾವತ್ತೂ ಎಲ್ಲ ಬೇರೆ ಬೇರೆ ಆಗಬೇಕು ಅಂತ ಬಯಸಿಲ್ಲ. ಹಂಗೆ ಬಯಸೋಳಾಗಿದ್ರೆ ಯಾವತ್ತೂ ಅವನ್ನ ಇಟ್ಕೊಂತಿರ್ಲಿಲ್ಲ ವಿಕ್ಕಿನ. ಯಾವತ್ತೂ ಅವಳು ಬೇರೆ ಕಳ್ಸೋಳು. ಅವಳು ಮದುವೆ ಆದಾಗಿಂದ ಎಷ್ಟು ದಿನ ನೋಡ್ಕೊಂಡು ಒಂದು ದಿವಸನೂ ಒಂದು ಮಾತು ಬೈದಿಲ್ಲ, ಏನು ಅಂದಿಲ್ಲ. ನೀನು ನಿನ್ನ ಗಂಡನಿಗೆ ಇಲ್ಲದ್ದೆಲ್ಲ ಹೇಳ್ಕೊಟ್ಟು ಇಲ್ಲದ ಸಲ್ಲದ್ದೆಲ್ಲ ಖ್ಯಾತೆ ಮಾಡಂಗೆ ಮಾಡಿ ಕರ್ಕೊಂಬಂದಿರೋಳು ನೀನು. ಇಲ್ಲದ್ದೆಲ್ಲನ ವಿಕ್ಕಿಗೆ ಹಚ್ಚಿಕ್ತಾ ಇರೋಳು ನೀನು. ಹ್ಞೂ, ಇಷ್ಟೊತ್ತಿಗೆ ನೋಡ, ಅವ್ನು ನಿನ್ನ ಬಿಟ್ಟು ನೀನೆಲ್ಲೋ ಇರ್ತಿದ್ದೆ, ಅವನೆಲ್ಲೋ ಇರ್ತಿದ್ದ. ಅಂಥದ್ದು ಒಡೆಯೋ ಸಂಬಂಧನ ಒಗ್ಗೂಡಿಸಿ ಬಿಡು, ಚೆನ್ನಾಗಿರಲಿ, ಏನು ಇವತ್ತಿಂದಲ್ಲ 100 ಕಾಲ ಬಾಳ ಅಂಥದ್ದು ಅಂತ ಹೇಳಿ ನಿಮ್ಮಿಬ್ರು ಗಂಡ ಹೆಂಡ್ತಿನ ಒಂದು ಮಾಡಿದ್ಲಲ್ಲ, ಅದು ತಪ್ಪಾ? ಹಾಂ, ಯಾಕೆ ಅವಳಿಗೆ ಈ ರೀತಿ ಮಾಡ್ತಾ ಇದೀಯ ನೀನು? ಅವಳಿಗೆ ಯಾಕೆ ಈ ರೀತಿ ಮಾಡ್ತಾ ಇದೀಯ ನೀನು? ನೀನೇ ನಿನ್ನ ದೊಡ್ಡ ಇದ, ಇವಾಗ ನೀನು ಮಾಡಿರೋ ಕೆಲಸಕ್ಕೆ ಇನ್ನೂ ಇಲ್ಲಿ ಅವಳ ಪರವಾಗಿ ಮಾತಾಡೋದಕ್ಕೆ ಬಂದಿದ್ಯಾ? ನೀನೇನು ದೊಡ್ಡ ಸಾಚನ? ನೀನೆಲ್ಲ ಎಂತೆಂಥವ್ರ ಜೊತೆ ಎಂಥವ್ರ ಹತ್ರ ಮಾತು ಕೇಳ್ಕೊಂಡು ಹೆಂಗೆಲ್ಲ ಇರೋಳು ನೀನು. ಆಹಾ, ನೀನು ಇಲ್ಲಿ ನನಗೆ ಹೇಳೋದಕ್ಕೆ ಬರಬೇಡ ನೀನು. ತೆಗಿ, ನನಗೆ ಯಾಕೆ ಹೊರೋದಕ್ಕೆ ಹೊರ ಕೇಳಿತೀಯ? ನಾನು ಬರೋದಿಲ್ಲ ಹೊರಕ್ಕೆ. ಯಾಕೆ ಹೊರ ಕೇಳಿತೀಯ?
ಸುಮ್ಮನೆ ಇಲ್ಲೋಡು ಪಾರು, ಹೊರಕ್ಕೆ ಬಂದು ಆ ಲಿಕ್ಕಿ ಎದುರುಗಡೆ ನೀನು ಮಾಡಿರೋ ತಪ್ಪೆಲ್ಲ ಒಪ್ಕೊಂಡ್ರೆ ಸರಿ, ನಿನ್ನ ಬಂಡವಾಳ ಬಯಲು ಮಾಡೇ ಮಾಡ್ತೀವಿ, ಹೊರ ಕೇಳದೆ ಹೇಳ್ತೀವಿ. ಅವ್ರಿಗೆ ಮನೆ ಒಳಗಡೆ ಬರೋದಿಲ್ಲ ಅಂತ ಹೇಳಿ ನೀನು ಇಷ್ಟೊಂದೆಲ್ಲ ಇದು ಮಾಡ್ತಾ ಇದೀಯಾ? ನೀನು ಹೊರಕ್ಕೆ ಒಂದಲ್ಲ ಒಂದಿನ ಬರಲೇಬೇಕು, ನಿನ್ನ ಬಂಡವಾಳ ಬಯಲು ಆಗೇ ಆಗುತ್ತೆ. ನೀನು ಮಾಡಿರೋ ಕೆಲಸ ಎಲ್ಲ ಗೊತ್ತು. ಹ್ಞೂ, ನಾವೆಲ್ಲ ಬಯಲು ಮಾಡ್ತೀವಿ, ನಾವಂತೂ ಬಿಡಲ್ಲ. ನಿಮ್ಮ ಮಾತಾಡಿರೋದೆಲ್ಲ ಕೇಳಿಸ್ಕೊಂಡಿದ್ದೀವಿ, ಎಲ್ಲ ಕೇಳಿಸ್ಕೊಂಡು ಬಯಲು ಮಾಡ್ತೀವಿ. ನೀವೆಲ್ಲ ಈಗ ಯಾಕೆ ಈ ರೀತಿ ಕೆಲಸ ಮಾಡಿದ್ದೀರಾ ಏನು ಎಲ್ಲ ಎಲ್ಲ ನಾನು ಲಿಕ್ಕಿ ಮುಂದೆ ಬಯಲು ಮಾಡಲೇಬೇಕು.
ಇದೊಳ್ಳೆ ಚೆನ್ನಾಗೈತಲ್ಲ, ನೀವು ನನ್ನ ಮೇಲೆ ಯಾಕೆ ಹಿಂಗೆ ಈ ರೀತಿ ಆರೋಪ ಮಾಡ್ತಾ ಇದ್ದೀರಾ? ಪಾರು ಅನ್ನೋ ಹೆಸ್ರಿನವರು ಬೇಜಾನ್ ಜನ ಇರ್ತಾರೆ. ಏಯ್, ನೀನು ತಿಳ್ಕೊಂಡಿರ್ಬೋದು ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗೋದಿಲ್ಲ ಅಂತ ಹೇಳಿ. ಹ್ಞೂ, ಎಲ್ಲ ಹೊರಗಿನ ಪ್ರಪಂಚ ಎಲ್ಲ ನೋಡ್ತಾ ಇರುತ್ತೆ. ಓಹೋ, ನೀನು ಅಂದ್ಕೊಂಡಿರ್ಬೋದು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಬೆಕ್ಕು ಯಾರಿಗೂ ಕಾಣಿಸಲ್ಲ ಅಂತ ಹೇಳಿ.
ನನಗೆ ಯಾಕೆ ಹೊಡಿತಾ ಇದ್ದೀರಾ? ಬಿಡಿ ಹೋಗಲಿ, ನಂದೇನು ತಪ್ಪಿಲ್ಲ ಇದರಲ್ಲಿ.
ಯಪ್ಪ, ಇದೊಳ್ಳೆ ಸವಾಸ ಆಯ್ತಲ್ಲಪ್ಪ. ಅಕ್ಕ ಬಿಡಕ್ಕ ಅತ್ಲಾಗ ಹೋಗ್ಲಿ, ಈ ಬಿಡಕ್ಕ, ಪಾರನ್ನ ಯಾಕೆ ಹೊಡಿತಾ ಇದೆಯಾ? ಅಷ್ಟೊಂದು ನಂಗೆ ಯಾಕೆ ಹೊಡಿತಾ ಇದೆಯಾ? ಬಿಡಕ್ಕ ಹೋಗ್ಲಿ, ಬಿಡಕ್ಕ ಹೋಗ್ಲಿ ಅಂತ ಹೇಳ್ತಾ ಇದೆಯಲ್ಲ. ಅವ್ರ ಗಂಡ ಹೆಂಡತಿ 3-4 ದಿವಸದಿಂದನೂ ಜಗಳ ಆಡ್ತಾ ಇದ್ದಾರೆ. ಇದಕ್ಕೇನೆ ಹೇಳ್ತೀಯ ನೀನು? ಇದಕ್ಕೇನೆ ಹೇಳ್ತೀಯ? ಹೊರಗೆ ಬಂದರೆ ಸರಿ ನೋಡು, ನೀನು ಸುಮ್ಮನೆ ನಿಂತ್ಕೊಂಡ್ರೆ ನನ್ನ ಕೈಲಿ ಅಳಿಯೋದಕ್ಕಾಗೋದಿಲ್ಲ. ಬಂದರೆ ಸರಿ, ಬಂದರೆ ಸರಿ.
ಹೇಳ್ಬೇಕು ನೀನು, ಇಲ್ಲಾಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ನನ್ನ ಮಗನೇ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳಕ್ಕೆ ಹಾಕಿಸ್ತೀನಿ. ಹೇಳ್ತೀನಿ, ಇವರೇ ಹೇಳಿದ್ದು ಫೋನ್ ಮಾಡೋಕ್ಕೆ, ಅದಕ್ಕೆ ಮಾಡಿದೆ ನಾನೇ ಅಂತ ಹೇಳ್ತೀನಿ ನಾನು. ಬೇಡ, ಪೊಲೀಸ್ ಕಂಪ್ಲೇಂಟ್ ಕೊಡಬೇಡ, ಬೇಡ, ಪೊಲೀಸ್ ಕಂಪ್ಲೇಂಟ್ ಕೊಡಬೇಡ. ಏ ಇಲ್ಲೋಡೆ ಪಾರು, ಸುಮ್ಮನೆ ಹೊರಗೆ ಬಂದು ನೀನು ಮಾಡಿರೋ ತಪ್ಪು ಒಪ್ಕೊಂಡ್ರೆ ಸರಿ ಅಲ್ಲಿ ಮುಂದೆ, ಇಲ್ಲ ಅಂತಂದರೆ ನಾವಂತೂ ಸುಮ್ಮನೆ ಬಿಡೋದಿಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿನ್ಗೆ ಏನು ಮಾಡಬೇಕು ಅದನ್ನು ಮಾಡ್ತೀವಿ.
ಏ ಪಾರು, ಪೊಲೀಸ್ ಕಂಪ್ಲೇಂಟು ಅದು ಇದು ಅಂತಂದರೆ ಭಯ ಆಗುತ್ತೆ ಕಣೆ. ಈ ಹೇಳ್ಬಿಡೆ ಇವರಿಗೆ, ಏನು ಬೇಡ, ನಾವು ಮಾಡಿದ ತಪ್ಪಾಯ್ತು ಅಂತ ಹೇಳು. ಅದು ಯಾರ ಮುಂದೆ ಒಪ್ಕೋಬೇಕು ಅವ್ರ ಮುಂದೆ ಹೇಳ್ಬಿಡು. ನೀನು ಸುಮ್ಮನಿದ್ಬಿಡು, ನನಗೆ ಭಯ ಆಗ್ತೈತೆ.
ಹ್ಞೂ, ಈ ಕೆಲಸಗಳು ಮಾಡಬೇಕಾದ್ರೆ ಭಯ ಆಗಲಿಲ್ಲ, ಈಗ ಭಯ ಆಗ್ತೈತೆ ನಿನಗೆ. ಈಗ ಭಯ ಆಗ್ತೈತೆ, ಈಗ ಭಯ ಅನ್ನೋದು ಬಂದೈತೆ. ಅವಾಗಲೇ ನಗ್ತಾ ಇದ್ರಿ ಇಬ್ರು. ಹಾಂ, ಕೇಕ್ ಹಾಕೊಂಡು ಈ ರೀತಿ ಮಾಡಿಬಿಟ್ವಿ, ಅವಳ ಸಂಸಾರ ಹಾಳು ಮಾಡಿಬಿಟ್ವಿ ಅಂತ ನಗ್ತಾ ಇದ್ರಿ. ನನ್ನ ಮೇಲಂತೂ ಪೊಲೀಸ್ ಕಂಪ್ಲೇಂಟ್ ಬೇಡ, ನಾನೆಲ್ಲ ಹೇಳ್ತೀನಿ. ಏ ಪಾರು, ನೀನು ಒಪ್ಕ್ಯಾ?
ಆವಾಗಿಂದ ಹೊರ ಕೆಳಿತಾ ಇದ್ದೀನಿ, ಸುಮ್ಮನೆ ನಿಂತ್ಕೊಂಡವಳೆ. ದಬ್ಬು ಇಲ್ಲ ಶೌರ್ಯ, ದಬ್ಬು ಹೇಳ್ತೀನಿ, ದಬ್ಬು. ಏನಾದ್ರೂ ನಾನು ಮುಟ್ಲಿ, ನಾನು ಕಂಪ್ಲೇಂಟ್ ಕೊಡ್ತೀನಿ. ಹೆಣ್ಮಕ್ಳನ್ನ ಗಂಡು ಮಕ್ಳು ಮುಟ್ಟೋ ಹಾಗಿಲ್ಲ. ಅವನೇನಾದ್ರೂ ನಾನು ಮುಟ್ಬಿಟ್ರೆ ನಾನೇ ಕಂಪ್ಲೇಂಟ್ ಕೊಡ್ತೀನಿ, ಅವ್ನು ನನ್ನ ಹೊಡ್ದ ಅಂತ ಹೇಳಿ. ಏ ಚಂಪಾ, ವಿಡಿಯೋ ಮಾಡ್ಕೊಳ್ಳೆ. ಅವನೇನಾದ್ರೂ ನಾನು ಹೊಡೆಯೋದಾಗ್ಲಿ ದಬ್ಬೋದಾಗ್ಲಿ ಏನಾದರೂ ಮಾಡಿದ್ದಾನೆ ಅಂತಂದರೆ ನೀನು ವಿಡಿಯೋ ಮಾಡು ಹೇಳ್ತೀನಿ. ವಿಡಿಯೋ ಮಾಡಿಬಿಟ್ಟು ಪೊಲೀಸ್ನವರಿಗೆ ತೋರ್ಸೋಣ, ಅವ್ನು ಹೊಡೆಯೋದಕ್ಕೆ ಬಂದಿದ್ದ ನನಗೆ ಅಂತ ಹೇಳಿ ನಾನು ಹಾಕ್ತೀನಿ. ಸುಮ್ಮನೆ ಮುಚ್ಕೊಂಡು ಬಂದು ಅಲ್ಲಿ ಹೊರಗೆ ಬೊಗಳಿದ್ರೆ ಸರಿ ನೀನು ಮಾಡಿರೋ ಕೆಲಸನ. ನೀನು ಎಕ್ಸ್ಟ್ರಾ ಮಾತಾಡಬೇಡ, ಎಳ್ಕೊಂಡು ಹೋಗೋದು ಗೊತ್ತೈತೆ. ಏಯ್, ಸುಮ್ಮನೆ ಬಂದರೆ ಸರಿ. ಪೊಲೀಸ್ ಕಂಪ್ಲೇಂಟ್ ಕೊಡೋದಕ್ಕಿಂತ ಮುಂಚೆ ಬಂದು ಅಲ್ಲಿ ಲಿಕ್ಕಿ ಮುಂದೆ ನೀನು ಮಾಡಿರೋ ತಪ್ಪೆಲ್ಲ ಒಪ್ಕೊಂಡ್ರೆ ಸರಿ, ಇಲ್ಲ ನಿನಗೇನಿಲ್ಲ, ಗ್ರಾಚಾರ ನೆಟ್ಕಿರೋದಿಲ್ಲ. ನಿನಗೇನೋನ ಗ್ರಾಚಾರ ಕಾದವು, ಚೆನ್ನಾಗಿ ಕಾದಿದ್ದಾವೆ. ನೀನು ಅನುಭವಿಸ್ಬೇಕು. ಅನುಭವಿಸೋದ್ಕಿಂತ ಮುಂಚೆ ಸುಮ್ಮನೆ ಎಚ್ಚರಿಕೆ ತಗೊಂಡು ನೀನು ಮಾಡಿರೋ ತಪ್ಪು ಒಪ್ಕೊಂಡ್ರೆ ಸರಿ. ಸರಿಯಾಗಿ ಗ್ರಾಚಾರ ಬಿಡಿಸಿದ್ದೀನಿ, ಹೊರ ಕೆಳ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಹೊರ ಕೆಳ್ಕೊಂಡು ಹೋಗಿ ಲಿಕ್ಕಿ ಮುಂದೆ ಇವಳು ಬಂಡವಾಳ ಎಲ್ಲ ಬಯಲು ಮಾಡ್ತೀನಿ. ಇವಳು ಮಾಡಿರೋ ಕಂತ್ರಿ ಕೆಲಸ ಅಂತ ಹೇಳಿ ಲಿಕ್ಕಿ ಮುಂದೆ ನಾನು ತೋರಿಸ್ತೀನಿ. ಪಾಪ ಪಾರು, ಇವಳು ಪ್ರೀತಿ, ಇವರಿಬ್ರು ಪಾರುನು ಮತ್ತು ವಿಕ್ಕಿ ಇಬ್ಬರು ಯಾವತ್ತೋ ದೂರ ಆಗೋರು. ಇವರಿಬ್ರು ಒಂದು ಮಾಡಿಬಿಟ್ಟು ಡೈವರ್ಸ್ ಅಂತ ಕನ ಹೋಗಿತ್ತು. ಇವರಿಬ್ರು ಚೆನ್ನಾಗಿರಲಿ ಗಂಡ ಹೆಂಡತಿ ಅಂತ ಹೇಳಿ ಒಂದು ಮಾಡಿದಕ್ಕೆ ಇವತ್ತು ಯಾವ ರೀತಿ ಮಾಡ್ತಾ ಇದ್ದಾಳೆ. ಪ್ರೀತಿ ಯಾವತ್ತೂ ಎಲ್ಲರನ್ನೂ ದೂರ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ, ಒಟ್ಟಿಗೆ ಚೆನ್ನಾಗಿರ್ಬೇಕು ಅಂತೇಳಿ ಇಷ್ಟಪಡ್ತಾಳೆ. ನನ್ನೇ ಆಗ್ಲೇಳು, ನಾನು ಅವಾಗ ಮನೆಯಿಂದ ಹೊರಗೆ ಹೋಗು ಅಂದಾಗ ಅದಕ್ಕೆ ಅತ್ತೆ ಎಲ್ಲರೂ ಎಲ್ಲರೂ ಚೆನ್ನಾಗಿರೋಣ ಅತ್ತೆ ಒಟ್ಟಿಗೆನೆ ಅಂತ ಹೇಳಿ ನನ್ನ ಹತ್ರ ತುಂಬ ಕೇಳ್ಕೊಂಡ್ಲು. ನಾನೇ ಅವಾಗ ಹಂಗೆ ಮಾಡ್ಕೊಬಿಟ್ಟೆ. ನಾನು ಅವಳ ಪ್ರೀತಿನ ಪಡೆಯೋದಕ್ಕೆ ನನಗೆ ಯೋಗ್ಯತೆ ಇಲ್ದಂಗೆ ಮಾಡ್ಕೊಬಿಟ್ಟೆ. ಅವಾಗ ನಾನಾಗಿ ನಾನೆಲ್ಲ ದೂರ ಮಾಡಿಕೊಂಡು ಹಿಂಗೆ ಮಾಡಿಕೊಂಡೆ. ನೋಡ್ತಾ ಇರ್ರಿ, ಇನ್ನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.